ಕೇಂದ್ರ ಸರ್ಕಾರ ಈ GST ಪ್ರಮಾಣವನ್ನ ಇಳಿಕೆ ಮಾಡುವ ಮೂಲಕ ದೇಶದ ಜನಸಾಮಾನ್ಯರಿಗೆ ಗುಡ್ ನ್ಯೂಸ್ ಕೊಟ್ಟಿದೆ. ಅದರಲ್ಲೂ ಕೂಡ ಈ ನಂದಿನಿ ಉತ್ಪನ್ನಗಳನ್ನ ಬಳಕೆ ಮಾಡುವಂತಹ ಜನಸಾಮಾನ್ಯರಿಗೆ ಡಬಲ್ ಧಮಾಕ. ಕಾರಣ, ನಂದಿನಿ ಉತ್ಪನ್ನಗಳ ಮೇಲೆ ಇರುವಂತಹ GST ಪ್ರಮಾಣವೂ ಕೂಡ ಇಳಿಕೆ ಆಗಿದೆ. ಅದ್ರ ಜೊತೆಗೆ ಈ ಕಾಫಿ ಟೀ ಪ್ರಿಯರಿಗೂ ಕೂಡ ಗುಡ್ ನ್ಯೂಸ್ ಇದೆ ಅಂತೆ. ಈ ಕುರಿತ ಒಂದು ಸ್ಪೆಷಲ್ ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
KMF ಗ್ರಾಹಕರಿಗೆ GST ಪರಿಷ್ಕರಣೆಯಾದ ಬೆನ್ನಲ್ಲೇ ಎಂದಿನಿಂದ ನಂದಿನಿಯ ಕೆಲ ಉತ್ಪನ್ನಗಳ ದರ ಇಳಿಕೆ ಮಾಡಿದ್ದು, ಹಬ್ಬದ ಸಂದರ್ಭದಲ್ಲಿ ಜನರ ಜೇಬಿನ ಭಾರ ಇಳಿಸಿದೆ. ಇದು ಹಬ್ಬದ ಖುಷಿಯನ್ನ ಮತ್ತಷ್ಟು ಹೆಚ್ಚಿಸಿದೆ. ಕಳೆದ ಕೆಲ ದಿನಗಳ ಹಿಂದಷ್ಟೇ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಆಹಾರ ಉತ್ಪನ್ನಗಳ ಮೇಲಿನ ಜಿಎಸ್ಟಿಯನ್ನ ಇಳಿಕೆ ಮಾಡಿತ್ತು. ಈ ಬೆನ್ನಲ್ಲೇ ಅದರ ವ್ಯಾಪ್ತಿಯಲ್ಲೇ ಬರುವ ನಂದಿನಿ ಮೊಸರು, ತುಪ್ಪ, ಬೆಣ್ಣೆ ಮತ್ತು ಲಸ್ಸಿ ಸೇರಿದಂತೆ ಹಲವು ಹಾಲಿನ ಉತ್ಪನ್ನಗಳ ದರ ಇಳಿಕೆಯಾಗಿದ್ದು, ಎಂದಿನಿಂದ ಹೊಸ ದರ ಜಾರಿಗೆ ಬರಲಿದೆ. ಇನ್ನು ಹಾಲು ಮತ್ತು ಮೊಸರಿನ ಪ್ಯಾಕೆಟ್ ದರದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ತುಪ್ಪ, ಬೆಣ್ಣೆ, ಪನ್ನೀರು, ಗುಡ್ ಲೈಫ್ ಹಾಲು, ಚೀಸ್, ಐಸ್ ಕ್ರೀಂ ದರದಲ್ಲಿ ಇಳಿಕೆಯಾಗಲಿದೆ.
22/9/2025ರಿಂದ ನಾವೇನು ಪರಿಷ್ಕರಣೆ ಮಾಡ್ತೀವಿ ದರ, ಆ ದರದ ಒಂದು ಪಟ್ಟಿಯನ್ನು ಎಲ್ಲ ಮಾರಾಟ ಮಳಿಗೆಗಳಲ್ಲಿ ನೀವು ಅದನ್ನು ಗ್ರಾಹಕರ ಮಾಹಿತಿಗೆ ಇಡಬೇಕಾಗುತ್ತೆ ಅಂತ ಹೇಳಿದೆ.
ಒಟ್ನಲ್ಲಿ ಹಾಲಿನ ಉತ್ಪನ್ನಗಳ ಹೊಸ ದರ ಪರಿಷ್ಕರಣೆ ಹಿನ್ನೆಲೆ ಎಂದಿನಿಂದ ಹೊಸ ದರ ಜಾರಿ ಹಿನ್ನೆಲೆ ಸ್ಟಾಕ್ ಇಟ್ಟುಕೊಂಡ ಮಾರಾಟಗಾರರು ಕೂಡ ಕೊಂಚ ಅಲರ್ಟ್ ಆಗಬೇಕಾಗಿದೆ. Charan Moodbidri, Metro Bureau, Guarantee News.